ವಿಡಿಯೋನೇ ಮಾಡ್ತಿಲ್ಲಲ್ಲ ನೀನು.
तेरे पापा का नहीं पहला रेट बोलो।
ಹ್ಞೂ
ಖಾಲಿ
ಮಾಡ್ಕೊಡ್ತೀರಾ ಲೆಂತ್ ಕಮ್ಮಿ?
ನಾವು ಮಾಡ್ಕೊಡ್ತೇವೆ.
ಹ್ಞೂ ಮಾಡ್ಕೊಡಿ, ಚೆನ್ನಾಗಿದೆ. ಎಷ್ಟಿದು?
ಏಳ್ನೂರು ರೂಪಾಯಿ
ಏ ಕಮ್ಮಿ ಮಾಡು ಗುರುಜಿ. ಹಾ ವಾ ಅಮ್ಮ ಮಾತಾಡ್ತೀರಾ ಕನ್ನಡ ಚೆನ್ನಾಗಿ, ಕಮ್ಮಿ ಮಾಡ್ಕೊಡಿ ಅಮ್ಮ.
ಏಳ್ನೂರ ಐವತ್ತು ಆಗತ್ತೆ ಅಣ್ಣ ಲಾಸ್ಟ್.
ನಮ್ಮ ಹುಡುಗರು ಮನೇಲೂ ತಗೊಂಡು ಹೋಗಿದಾರೆ, ಹಂಗಾಗಿ ನಾವು ಕರೆಕ್ಟಾಗಿ ಬೈಕ್ ನಿಮ್ಮ ಅಂಗಡಿ ಮುಂದೆನೆ ಯಾಕೆ ಗೊತ್ತಾ ನಿಲ್ಸಿದ್ದು. ಹ್ಞೂ
ಮಳೆ ಬಂದ್ರೆ ಹೆಂಗೆ ಕಟ್ತೀವಿ ಗೊತ್ತಾ?
ನೋಡ ಸಾಗರ, ನಿಂಗೆ ಎಲ್ಲಿಗೆ ಬೇಕು?
ಸ್ವಲ್ಪ ಹೈಟ್ ಕಡಿಮೆ
ಅದೇ ಹೈಟು ಅದು ಇಡೀ ಹಂಗೆ ಇರಲಿ, ಮುಂದ್ಗಡೆ ಸ್ವಲ್ಪ ಕಮ್ಮಿ ಮಾಡ್ಸೋಣ.
ಕರೆಕ್ಟ್ ಐತಾ?
ಹಾಂ ಇಡೀ ಐತೆ, ಆಯಿತು.
ಇದು ಸ್ವಲ್ಪ
ಇಡೀನೂ ಸ್ವಲ್ಪ ಕಮ್ಮಿ ಮಾಡಿಸು.
ಸ್ವಲ್ಪ ಕಡಿಮೆ ಸ್ವಲ್ಪ ಕಡಿಮೆ ಹೋದರೆ
ಒಂದೇ ತಕ್ಕ ನಿಂತ್ಕೊಬಿಡ ಕಣಪ್ಪ ನೀನು, ಬಾರೋ ನೀನು ವಿಡಿಯೋಗ್ರಾಫರ್ ಆಗದೆ ಯಾವಾಗ? ನೋಡು ಮಲ್ನಾಡ್ದವ್ರು ಸಾಗರ ಯಾವ ಥರ ಪೋಸ್ಟ್ ಕೊಡ್ತಾರೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇಲ್ಲ ಇಲ್ಲ ಸಾಕಲ್ಲ.
ಹಾಂ ಇದಿಷ್ಟು ಹೋಗ್ಬಿಡ್ಲಿ ಗುರುಜಿ. ಹಾಂ ಹ್ಞೂ ಹಾಂ ಏ ಕಮ್ಮಿ ಮಾಡಪ್ಪ, ಯಾಕೆ ಕಮ್ಮಿ ಮಾಡು ಗುರುಜಿ.
ಏಳ್ನೂರು ರೂಪಾಯಿ ಆಗತ್ತೆ. ಏಳ್ನೂರು ಏಳ್ನೂರು ರೂಪಾಯಿ ಆಗತ್ತೆ. ಅದೆಲ್ಲ ಅದೇ ಕಮ್ಮಿ ಹೇಳಿದ್ದೆ ನಾನು.
ಹಾಂ ಇವೆಲ್ಲ ಬೆಂಡು.
ನಮಗೆಲ್ಲ ಗೊತ್ತಾಗೋಯ್ತು.
ಹ್ಞೂ ನೀ ಹಾಕೊಂಡು ಹೋಗ್ಬೋದ ಚಪ್ಪಲಿ ಒಳಗೆ?
ಇಲ್ಲ
ಇವೆಲ್ಲ ಯಾವ? ಲೋ ಇದು ಇದೆಲ್ಲ ಯಾವ ಥರ? ಓ ಇವ ಇವೆಲ್ಲ ಬೇಡ ಗುರು, ತಗೊಂಡು ಹೋಗ್ಬಿಟ್ಟಿದೆ.
ಬೇಕಿದೆ.
ಮಲ್ಕೊಂಡು ಇದೇ ಬೇಕಾಗಿರೋದು ನಮಗೆ ಮೇನ್ ಇಂಪಾರ್ಟೆಂಟ್.
ಕಾಣೋದು.
ಹ್ಞೂ ಏ ವಜನೆ ಇರು, ಈ ಸ್ವಲ್ಪ ಹೋದ್ರೆ ಇಲ್ಲೊಂದು ಐವತ್ತು ಗ್ರಾಮ್ ಅಷ್ಟು ಹೋಗುತ್ತಿದು. ನಿನಗೆ ನಿನಗೆ ಕರೆಕ್ಟಾಗಿದೆ, ನಮಗ ನಮಗೆ ಇಲ್ಲಿಗೆ ಇರಬೇಕು.
ಇಲ್ಲಿ ಕಟ್ ಮಾಡ್ಕೊಳ್ಳೋಣ ಇಲ್ಲಿಗೆ ಇಷ್ಟು.
ಹ್ಞೂ ಮತ್ತೆ ಅದೇ ಮಾಡೋದೀಗ.
ಅದೇ ಚೆನ್ನಾಗಿತ್ತು ಕಟ್ ಮಾಡ್ಕೊಂಡ್ರೆ.
ನೋಡು ಸಾಗರ, ಇವ್ರು ಹೇಳ್ತಾವ್ರೆ ರೈಟು.
ಬೇಗ ಇರಿ ಅಣ್ಣ, ಟೈಮ್ ಇಲ್ಲ ನನ್ನ ಹತ್ರ.
ಯಾಕೆ
ಮತ್ತೆ ಕೆಲಸ ಇದೆಯಣ್ಣ, ಮತ್ತೆ ನಾನು
ಎಲ್ಲಿಗೆ ಹೋಗ್ಬೇಕಲ್ಲ?
ಇಲ್ಲ, ಇದಿಷ್ಟು ಕಟ್ ಮಾಡಿ ಹೇಳ್ತೀನಿ ಈಗ ಕೊಡ್ತೀನಿ.
ಏಳ್ನೂರು ರೂಪಾಯಿ ಆಗತ್ತೆ, ಮಾಡ್ಕೊಡ್ತೀನಿ.
ಏ ನಿಮ್ದು ಎಷ್ಟೈತೆ ರೇಟ್? ನಿಮ್ದು ರೇಟ್ ಹೇಳು. ಆರ್ನೂರು ಕೊಡೋಕೆ.
ಎಷ್ಟು?
ಆರ್ನೂರು ಆರ್ನೂರು ಕೊಡ್ತೀವಿ.
ಆರ್ನೂರು ಕೊಡ್ತೀವಿ ಮಾಡ್ಕೊಡು.
ಒಂದು ಗಂಟೆ ಬ್ಯಾಗ್ ತೋರಿಸ್ತೀನಿ, ಬ್ಯಾಗ್ ಕಟ್ ಮಾಡಿ.
ಆರ್ನೂರು ಜಾಸ್ತಿ ಅದು ಮಾರಾಯ.
ನಿಮ್ದು ಇರೋದೇ ಆರ್ನೂರು ರೂಪಾಯಿನಪ್ಪ ಮತ್ತೆ ರೇಟು.
ಹ್ಞೂ
ಒಂದು ಮಾತು ಕೈ ಕುಯ್ಯಂಗಿಲ್ಲ ಹಂಗು ಅಂದೆ.
ಹ್ಞೂ ಕೊಡು.
ಅಲ್ಲೇ ಅಲ್ಲೇ ಅನ್ನಿಲ್ಲ ನಾ.
ಹಾ
ಅವೆಲ್ಲ ಹಾಕ್ಕೊಡು.
ರಬ್ಬಲ್ ಹಾಕೊಡು ಗುರ್ಜಿ.
ಡಿಸೈನ್ ಹೆಸರು ಬರ್ಕೊಡು ಸಾಕಾಗಂತ.
ಎಲ್ ಮಾಡ್ತೀರಾ? ಅಲ್ಲಿ ಮಾಡ್ತೀರಾ? ಬರ್ಲಾ ಒಳಗೆ? ಬಾ ಸಾಗರ.
ವಿಡಿಯೋ ಮಾಡ್ಬೇಕು ನಾವು ಹಂಗಾಗಿ. ಓಹೋ, ಬ್ಯಾಟಿನ ಸಾಮ್ರಾಜ್ಯನೇ ಕಟ್ಬಿಟ್ಟಿದೀರಾ ಇಲ್ಲಿ.
ಮರ ಮರ
ಕೊಕ್ರೆ ಬ್ಯಾಟ್ಗಳು. ಇದ್ಯಾವ ಬ್ಯಾಟ್ ಅಣ್ಣ ಇದು? ಇಂಟರ್ನ್ಯಾಷನಲ್ ಬ್ಯಾಟಾ ಏನಿದು? ಲೆದರ್ ಬ್ಯಾಟಾ? ಕೊಡ್ತೀರಾ ಸ್ವಲ್ಪ? ಓ, ರಿಪೇರಿಗೆ ಬಂದಿರೋದ? ಓ, ಈ ಹುಡುಗರು ಕೊಟ್ಟಿರೋದೇನ? ಕೆ ಕೆ ಎಸ್ ಎ ಹುಡುಗರು ಕೊಟ್ಟಿರೋದು. ಪಗಲು ಮಾಡ್ಕೊಡಿ ಅಣ್ಣ ಅದನ್ನ ಸ್ವಲ್ಪ. ಹೇಳು ಬಾ ಸಾಗರ, ಹೇಳೋಗ್ ನೀನು.
ಸೈಜ್ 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 ನೋಡು, ಸೈಜ್ ಬ್ಯಾಟ್ ಕರೆಕ್ಟಾಗಿ ಮೊದಲು ಚೆಕ್ ಮಾಡಿ ಬ್ಯಾಟ್ ಚೆನ್ನಾಯ್ತಂತೆ.
ಹೇಳಿ ಹೇಳ್ಪಡಪ್ಪ.
ನೋಯ್ ಈಗ ಐತೆ ಐತೆ, ಹೋಗ್ ಒಂದ್ ಸ್ವಲ್ಪ ಕೊಡು ಹಂಗಾರೆ.
ಏನು ನೀನೇ ಕಳ್ಸೋ, ನನಗೆ ಗೊತ್ತಾಗಲ್ಲ.
ನೀನ್ ಹೇಳಿದಿ ಇಲ್ಲ ಇಲ್ಲೊಂದ್ ಸ್ವಲ್ಪ ಕಟ್ ಮಾಡ್ಸೋಣ ಅಂತ. ಓಕೆ, ನಾನು ಹೇಳ್ತೀನಿ ಇಲ್ಲೊಂದ್ ಸ್ವಲ್ಪ ಹೋಗ್ಲಿ, ಇಲ್ಲೊಂದ್ ಸ್ವಲ್ಪ ಅಣ್ಣ, ಒಂದ್ ಎರಡು ಇಂಚಷ್ಟು ಹೋಗ್ಲಣ್ಣ.
ನಾನು ಹೇಳ್ತೀನಿ, ನನಗೆ ಕರೆಕ್ಟ್ ಐತೆ.
ನೀನ್ ಹೇಳ್ತೀಯ ಬಿಡು. ಪೆನ್ಸಿಲ್ ಏನಾದ್ರು ಆಯ್ತಣ್ಣ?
ಸಾಕು,
ಹ್ಮ್, ಒಂದೂವರೆ ಇಂಚ್ ಅಂದ್ರೆ ಇಷ್ಟ ಇಷ್ಟ ಆಗುತ್ತೇನಣ್ಣ ಇಷ್ಟು?
ಏ ಇಲ್ಲ, ಕಮ್ಮಿ ಆತ, ಒಂದು ಇಂಚ್ ಅದು.
ಇಲ್ಲಿ ಹೋಗ್ಲಿ ತಗೋಣ, ಹಿಂಗೆ ಇರ್ಲಿ ಶೇಪು. ಹಾ ಹಾ,
ರೌಂಡ್ ಶೇಪಲ್ಲಿ ಬರಲಿ.
ಇಲ್ಲಿ ಬರ ಸರ. ಹಾ ಓಕೆ, ಸ್ವಲ್ಪ ಸ್ಲೋಪ್
ಮೇಲೆ ಒಂಚೂರು,
ಅದೇ ಆಗತ್ತೆ ಆಗತ್ತೆ ಆಗತ್ತೆ.
ಮಾಡ್ಬಿಡಿ.
ಮೇಲ್ಗಡೆ ಒಂಚೂರು, ಮೇಲ್ಗಡೆ
ಹ್ಮ್ ಇಡೀನು ಕಟ್ ಮಾಡಿಸ್ಲಾ? ಇರ್ಲಿ, ಇಡೀ ಇರ್ಲಿ, ಬೇಡ ಬೇಡ.
ಇಡೀ ಒಂಚೂರು.
ಮುಂದ್ಗಡೆ ಬ್ಯಾಟು ಸವಿತಾ ಸವಿತಾ ಈ ಇಡೀ ಅದೇ ಹೈಟಲ್ಲಿ ಇರ್ಲಿ, ಬ್ಯಾಟ್ ಹಂಗೆ ಇರಲ್ಲ. ಆ, ಇರ್ಲಿ ಇರ್ಲಿ, ಇಡೀ ಹಂಗೆ ಇರ್ಲಿ. ಬೇಕಿದ್ರೆ ನೋಡೋಣ. ಎಷ್ಟ್ ತಿಂಗಳಿಂದ ಮಾಡ್ತಿದ್ದೀರಣ್ಣ ನೀವು? ಎಷ್ಟ್ ತಿಂಗಳಾಯ್ತು ಬಂದು ಇಲ್ಲಿಗೆ? ಐದ್ ತಿಂಗಳಾಯ್ತಾ?
ಇಲ್ಲಿ ಮಾಡ, ಅವ್ರು ಮಕ್ಕಳಿರೋದು ಏನ್ ಮಾಡ್ತೀಯ?
ಕೊಡಿ ಅವ್ರ ಹತ್ರ ಕೊಡ್ರಿ.
ಎಸ್ ಪಿ ಅಂತ
ಅವರಲ್ಲ, ಅದೇ ಅವ್ರು ಕಬಡ್ಡಿ ಆಟಗಾರರು, ಅವ್ರಿಗೆ ಬೇಡ.
ನಿನ್ ಜನ್ಮಕ್ಕೆ ಹೋಗೋ.
ನಮಗೆ ಗೊತ್ತಲ್ಲ ಕ್ರಿಕೆಟ್
ಇಲ್ಲ, ಆರ್ ಸಿ ಬಿ ಅಭಿಮಾನಿ ನೋಡಿ ಎಲ್ಲ ಅಭಿಮಾನಿ. ಸಾಗ ಬುದ್ಧಿ ಮತ್ತು ಜ್ಞಾನ ಇಲ್ಲ ನಿನಗೆ, ಚೂರು ಬುದ್ಧಿ ಜ್ಞಾನ ಇಲ್ಲ ನಾನು.
ನೋಡಪ್ಪ, ಯಾರಾದರೂ ಬ್ಯಾಟ್ಗಳು ತಗೋಬೇಕು ಅಂದ್ರೆ ಇಲ್ಲೇ ಎಲ್ಲಿ ಅಂದ್ರೆ ನವಲೆ ಹತ್ರ ಬನ್ರಿ, ಬೇಜಾನ್ ಬ್ಯಾಟ್ಗಳಿವೆ. ಹಾ, ಅದೇ ಸ್ವಲ್ಪ ಬೆಂಡಿರೋದು ಹಿಂಗೆ ಆಗ್ಬಿಟ್ರೆ
ನಮಗೆ ಭಾರಿ ಬುದ್ಧಿ.
ನಮಗೆ ನಮಗೆ ನಮ್ ನಮಗೆ ತಂದಿಲ್ಲ, ಇದ್ರೆ ತಗೊಂಡಿದ್ದೇವೆ.
ಇಡಿ. ನಂದು ನಂದು ಒಂದು ಆ್ಯಂಗಲಲ್ಲಿ ಮಾಡು,
ನಮಗ ಆಟ ಬರುತ್ತಮ್ಮ, ನಾವು ಆಡ್ತೀವಿ, ಅಷ್ಟು ಪ್ಲೇಯರ್ ಅಲ್ಲ ನಾವು, ಅಂದ್ರೆ ಬಟ್ ಆಡ್ತೀವಿ ನಾವು.
ಹಿಂದಕ್ಕೆ ಹೋಗು.
ಅದಿಲ್ಲ, ಇದು ಆರ್ ಸಿ ಬಿ ಕಲರ್.
ಅದೇ ರೇಟ್ ಇದೆಯಲ್ಲ.
ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರಿ.
ಏನಿದೆ ಇಲ್ಲಿ ಸ್ವಲ್ಪ ಏನೋ ಮಾಡ್ಬಿಟ್ಟಿದೆ ಇಲ್ಲಿ, ಹಿಂಗೆ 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 ಮಾಡಿಸ್ಲಾ ಏನು ಹಿಂಗೆ ಇರಲ್ಲ,
ಒಂಚೂರು ಇದು ಮಾಡಿದ್ರೆ
ಸಾಕು.
ಆಡ್ತಾ ಆಡ್ತಾ ಆಗುತ್ತೆ ಬಿಡು. ಇಲ್ಲ, ಇವು ಮಾಡಿರೋದು ಕರೆಕ್ಟ್ ಐತೆ, ಯಾಕಂದ್ರೆ ಮಧ್ಯದಲ್ಲಿ ಗ್ರಿಪ್ ಇರುತ್ತೆ.
ಮಧ್ಯೆ ಸೌದಿ ಲೆವೆಲ್ ಹಾಕತ್ತದ ಆಮೇಲೆ.
ಹ್ಞೂ
ಗೋಪಾಲ್ ಗೋಪಾಲ್
ನಮ್ಮಿಬ್ರು ಬಿಟ್ರೆ ಮತ್ತೆ ಯಾರು ಇರ್ತಾವ?
ಬ್ಯಾಟ್ ಇರ್ತಾವ,
ಎಲ್ಲ ಆ್ಯಕ್ಚುಲಿ ಸ್ವಲ್ಪ ಸಣ್ಣಕ್ಕಿರೋ ತಗೊಳೋದು ಎಲ್ಲರೂ.
ಸ್ಟುಡಿಯೋದ ತಗೊಂಡು ಇಟ್ಕೊಂತೀಯ,
ಹ್ಞೂ
ಹಾಂ, ಸ್ವಲ್ಪ
ಸ್ಟುಡಿಯೋ ತಗೊಂಡು ಇಟ್ಕೊಂತೀಯ.
ನಾನು ಅಚ್ಚವಿಗೆ ಒಂದು ಆಡಿದ ಕಣ, ಅವ್ರ ಹತ್ರನೇ ಎರಡು ಬ್ಯಾಗ್ ಇದಾವೆ ಮರೆ, ಆ ಬ್ಯಾಟ್ಗಳು ಎಲ್ಲರೂ ಒಂದೊಂದು ಇಟ್ಕೊಂಬಿಟ್ಟಾರೆ.
ಇದು ನಂಗೆ ಮಾಡಿಸ್ಕೊಂಡಿರೋದು ಈಗ.
ಹಾಂ,
ಆದ್ರೆ ವೇಟ್ ಜಾಸ್ತಿ ಆಯಿತು.
ಇಲ್ಲಪ್ಪ.
ಆದರೂ ನಮ್ಮ ಇದಕ್ಕೆ ಈಗ
ಹಾಂ
ನಾನು ಕಫಾಡ ಕಫಾಡ ಆಡ್ತಾರ ಆಟ ಯಾವ ಹಂಗೆ ತೀರ್ತಾರಲ್ಲ, ಹಿಂಗೆ ಹಿಂಗೆ ಕೊಡ್ತಾರಲ್ಲ ಪೇಪರು.
ಹಾಂ,
ನೋಡ್ತಾ ಇರ್ತೀವಿ.
ಅದೇ ಅದು ಹೋಗ್ತಾ ಹೋಗ್ತಾ ಸೌದು ಹೋಗುತ್ತೆ. ಏನಾದರೆ ರಿಪೇರಿ ಮಾಡ್ಸೋಣ, ಇಲ್ಲ
ಏನಾಗಲ್ಲ,
ಈಗ ಏನಾಗಲ್ಲ ಅಣ್ಣ.
ಓಪನ್ ಹಾಕೈತೆ. ಏನಾದ್ರೆ ಮಾಡ್ಕೊಡ್ತಿರಲ್ಲ. ನಮ್ಮ ಕಾಲ ಧೂಳಾಗೆ ಅವನ ಕಾವಿನ
ಚಪ್ಪಲಿ ಹಾಕೋಣ.
ಫೋನ್ಪೇ ಮಾಡ್ತೀನಿ ಬಿಡತ್ತ, ನಾನು ಫೋನ್ಪೇ ಮಾಡ್ತೀನಿ ಬಿಡು.
ನಾವು ಮಲ್ನಾಡ್ ಝೋನ್ ಸಾಗರ್ ಅವರು ಮತ್ತೆ ಪುನೀತ್ ಅನ್ಸೋಡಿ ಅವರು ಬ್ಯಾಟ್ ತಗೊಳಕ್ ಬಂದಿದ್ವಿ. ಬ್ಯಾಟ್ ತಗೊಂಡಿದ್ವಿ ಎಲ್ಲ, ಸಾರಿ ಡ್ಯೂಕ್ ಪುರಿ ಅವರು, ಡ್ಯೂಕ್ ಪುನಿ, ನಾನು ಮಲ್ನಾಡ್ ಝೋನ್ ಸಾಗರ್ ಅವರು ಬ್ಯಾಟ್ ತಗೊಳಕ್ ಬಂದ್ವಿ. ಎಲ್ಲ ಇತ್ತು ತೋರ್ಸು ಬ್ಯಾಟು. ಬ್ಯಾಟ್ ತಗೊಂಡ್ವಿ, ಸ್ವಲ್ಪ ಹೈಟ್ ಇತ್ತು ಅಂತ ನನಗೂ ಸಾಗರ್ ಸ್ವಲ್ಪ ಕುಳ್ಳುಕ್ಕಿದೀವಿ ನಾವು, ಯಾಕಂದ್ರೆ ಕೋಂಪ್ಲೈನು ಕುಡ್ದಿಲ್ಲ, ಹಂಗಾಗಿ ಕುಳ್ಳುಕ್ಕಿದೀವಿ. ನಮ್ ಯಾವ ಸೈಜಿಗೆ ಬೇಕೋ ಆ ಸೈಜ್ನ ಮಾಡಿಸ್ಕೊಂಡಿದೀವಿ. ಈಗ ಹೋಯ್ತಾ ಇರೋದೆ, ಸಾಯಂಕಾಲ ಆಡೋದೆ.
ನಾನೇನು ಹಿಡಿತೀನಣ್ಣ, ನನಗೆ ಕಮ್ಮಿ ಆಗ್ಬಿಡ್ತಲ್ಲ ಬ್ಯಾಟ್.
ನೀನು ಕುಡ್ದಿದ್ವಿ.